ನಮಸ್ಕಾರ. ಗೊತ್ತಿಲ್ಲದೆ ಅದೆಷ್ಟೋ ಕೆಲಸಗಳು ನಮ್ಮಿಂದ ಆಗಿ ಹೋಗ್ತವೆ. ನಾವು ಗೊತ್ತಿರಲೇ ಆ ಕೆಲಸ ಮಾಡ್ಬೇಕಂತೇಳಿ ನಮ್ಗೆ ಯಾವುದೇ ತಿಳುವಳಿಕೆನೂ ಇರಲ್ಲ. ಆದ್ರೆ ಆ ಕೆಲಸಗಳು ನಮ್ಮಿಂದ ಆಗಿ ಹೋಗ್ಬಿಡ್ತಾವೆ. ಹಿಂಗೆ ಅದೆಷ್ಟೋ ಕೆಲಸ ಕಾರ್ಯಗಳು ನಮಗೆ ಗೊತ್ತಿಲ್ಲಾರ್ದೇ ನಮ್ಮ ಕೈಯಿಂದ ಆಗಿ ಹೋಗ್ಬಿಡ್ತಾವೆ. ಅದರಿಂದ ಏನಾಗ್ತದಂದ್ರೆ ಆ ಕಾರ್ಯದ ಒಂದು ಫಲವನ್ನು ನಾವು ಅನುಭವಿಸ್ಬೇಕಾಗ್ತದೆ. ಪ್ರತಿ ಕ್ಷಣದಲ್ಲೂ ಕೂಡ ನಾವು ಎಚ್ಚರದಿಂದ ಇರೋಕ್ಕಾಗಲ್ಲ, ಮೈ ಮರ್ತೇ ಬಿಟ್ಟಿರ್ತೀವಿ. ಆ ಮೈ ಮರವಿಕೆಯಲ್ಲಿ ನಮ್ಮಿಂದ ಅದೆಷ್ಟೋ ಕೆಲಸಗಳು ಆಗಿ ಹೋಗ್ತವೆ. ಉದಾಹರಣೆಗೆ ನೋಡ್ಬೇಕಾದ್ರೆ, ಒಂದು ಮಗು ಒಂದು ದೀಪ ಕಾಣ್ತದೆ. ಆ ಮಗು ಆ ದೀಪ ಹಿಡಿಯಕ್ಕೆ ಹೋಗ್ತದೆ. ಮಗು ಗೊತ್ತಿಲ್ಲ ಬೆಂಕಿ ಸುಡ್ತದ ಅಂತೇಳಿ, ಆದ್ರೆ ಅದು ಹಿಡಿಯಕ್ಕೆ ಹೋಗ್ತದ, ಕೈ ಸುಡ್ಕೊಂತದ. ಗೊತ್ತಿಲ್ಲ ಅಂತೇಳಿ ಸುಡೋದೇನು ತಪ್ಪಲ್ಲ, ಅದರ ಪರಿಣಾಮ ಅದು ಅನುಭವಿಸ್ಬೇಕಾಗ್ತದೆ. ನಾವು ರಸ್ತೆಯಲ್ಲಿ ಹೋಗ್ಬೇಕಿದ್ರೆ ಸ್ವಲ್ಪ ಕತ್ಲಾಗಿತ್ತಂದ್ರೆ ದಾರ್ಯಾಗ ಒಂದು ಹಾವಿನ ಮೇಲೆ ಹೆಜ್ಜೆ ಇಟ್ಟೇವಂದ್ರೆ ನಮ್ಗೆ ಗೊತ್ತಿಲ್ಲಾರ್ದೆ ಇಟ್ಟಿರ್ತೀವಿ, ಹಾವನ್ನು ಕಚ್ಚಿಬಿಡ್ತದೆ. ಆವಾಗ ಅದು ವಿಷಯ ಏರದೆ ಹಂಗೆ ಒಳ್ಳೆಯಲ್ಲ. ಗೊತ್ತಿಲ್ಲಾರ್ದೆ ನಾವು ಕಾಲಿಟ್ಟಿವಿ, ನಮ್ಗೆ ತಿಳಿಲಾರ್ದೆ ನಾವು ಕಾಲಿಟ್ಟಿವಿ ಅಂತಂದ್ರೆ ಇಲ್ಲ, ಅದು ವಿಷಯ ತನ್ನ ಪರಿಣಾಮ ಬೇರೆ ಬೀರ್ತದೆ. ಇನ್ನು ಯಾರ ಜೀವನದಾಗಾಯ್ತು, ಯಾರು ನಡಿಬೇಕಿದ್ರಾಯ್ತು, ಎಡವಿ ಬೀಳ್ಬೇಕಂತೇಳಿ ಬಯಸ್ತಾರೆ ಹೇಳ್ರಿ? ಯಾರು ಬಯಸಲ್ಲ. ಆದ್ರೂ ಎಡವಿ ಬೀಳ್ತೀವಿ, ನೋವನ್ನು ಅನುಭವಿಸ್ತೀವಿ. ಗೊತ್ತಿಲ್ಲಾರ್ದೆ ಎಡವಿ ಬೀಳ್ತೀವಿ, ಎಡವುತ್ತೀವಿ, ನೋವನ್ನು ಅನುಭವಿಸ್ತೀವಿ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಿಂದ ಅದೆಷ್ಟೋ ಗೊತ್ತಿಲ್ಲದ ಕೆಲಸಗಳು, ಪಾಪ ಕಾರ್ಯಗಳು, ಪುಣ್ಯ ಕಾರ್ಯಗಳು ಆಗಿ ಹೋಗ್ತಾವ. ಅದ್ರ ಫಲ ಮಾತ್ರ ನಮಗೆ ಸಿಕ್ಕೇ ಸಿಗ್ತಾವ. ನಮ್ಗೆ ಗೊತ್ತಿಲ್ಲಾರ್ದೆ ಮಾಡಿಲ್ಲ ಅಂತಂದ್ರೆ ಇಲ್ಲ, ಅದು ಒಳ್ಳೆ ಕಾರ್ಯ ಮಾಡಿದ್ರೆ ಪುಣ್ಯ ಸಿಕ್ಕಿರ್ತದ, ಕೆಟ್ಟ ಕಾರ್ಯ ಆದ್ರೆ ಪಾಪ ಸಿಕ್ಕಿರ್ತದೆ, ಪಾಪ ಕಾರ್ಯ ಆದ್ರೆ ನಮಗೆ ದುಃಖ ಸಿಕ್ಕಿರ್ತದೆ. ಅದಕ್ಕೆ ನಾವು ಅದೆಷ್ಟೋ ಕೆಲಸ ಕಾರ್ಯಗಳನ್ನು ತಿಳಿದು ತಿಳಿದು ಮಾಡ್ಬೇಕಂತ ಬಯಸ್ತಿರ್ತೀವಿ. ತಿಳಿದು ತಿಳಿದು ಮಾಡುವಂಥ ಸಂದರ್ಭದಲ್ಲೇ ಮರೆತು ಒಂದಿಷ್ಟು ಮಾಡಿಬಿಡ್ತೀವಿ. ಮಾತಾಡೋ ಸಂದರ್ಭದಾಗ ನೋಡ್ರಿ, ಏನು ಮಾತಾಡ್ತೀವಿ ಏನಿಲ್ಲ ಅಂತೇಳಿ ನಮ್ಮ ಮಾತಿನ ಮೇಲೆ ನಮ್ಗೆ ನಿಯಂತ್ರಣ ಇರಲ್ಲ, ನಿಗಾನೂ ಇರಲ್ಲ, ಹೋಗಿಬಿಡ್ತಾವ ಮಾತುಗಳು. ಆ ಮಾತಿನ ಪರಿಣಾಮ ಮಾತ್ರ ಯಾರಿಗೆ ತಟ್ಟಬೇಕು ತರ್ತಾವ, ಮತ್ತು ಉಲ್ಟಾ ನಮಗೇನು ಸಿಗಬೇಕು ಸಿಕ್ಕೇ ಸಿಗ್ತದೆ.
ಈ ರೀತಿಯಾಗಿ ನಮ್ಮ ಅನೇಕ ಜೀವನದಲ್ಲಿ ಈಗ ಕೆಲವೊಬ್ರು ಅಂತಾರೆ, ಎಷ್ಟು ಒಳ್ಳೆ ಮನುಷ್ಯ, ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ರು ಕೂಡ ಅವನಿಗೆ ಕಷ್ಟಗಳು ಹಂಗೆ ಬರ್ತಿರ್ತಾವಲ್ಲ. ನಾವೇ ನಮಗೆ ನಾವು ಅನ್ಕೊಂತೀವಿ, ನಾನು ಎಷ್ಟು ಒಳ್ಳೆಯವನಿ, ಬೇರೆ ಕ್ಕಿಂತಲೂ ನಮಗೆ ನಾವೇ, ನಾ ಎಷ್ಟೆಲ್ಲ ಎಲ್ಲ ಒಳ್ಳೆ ವಿಚಾರ ಮಾಡ್ತೀನಿ, ಒಳ್ಳೆ ಕೆಲಸ ಮಾಡ್ತೀನಿ, ಆದರೂ ನನಗೆ ಕಷ್ಟಗಳು ತಪ್ಪಲ್ಲ ಅಂತ ಹಿಂಗೆ ಯಾರು ವಿಚಾರ ಮಾಡ್ತಿದ್ರು ಅಂದ್ರೆ ಅವ್ರು ಅರ್ಥ ಮಾಡ್ಕೊಳ್ಬೇಕು, ಅವರಿಂದ ಗೊತ್ತಿಲ್ಲದೆ ತಪ್ಪು ಕೆಲಸಗಳು ಆಗ್ತಾ ಇದ್ದಾವೆ ಅಂತೇಳಿ. ಅದಕ್ಕಾಗಿ ಅವ್ರಿಗೆ ದುಃಖ ಸಿಗ್ತಾ ಇದೆ ಅಂತ. ಗೊತ್ತಿಲ್ಲಾರ್ದಂಗೆ ಅವ್ರಿಗೆ ಗೊತ್ತಿಲ್ಲಾರ್ದಂಗೆ ಆಗ್ಬಿಡ್ತದ, ಎದುರಿನವ್ರಿಗೆ ಗೊತ್ತಾಗ್ತಿರ್ತದ, ಅವ್ರು ಹೇಳಿದ್ರೆ ಇವ್ರು ತಿಳ್ಕೊಲ್ಲ ಅಂತ ಸ್ಥಿತಿ ಒಳಗೆ ಇವರು ಇರ್ತಾರೆ. ಹಿಂಗಾಗಿ ಅದೇನಾಗ್ತದಂದ್ರೆ ಅಲ್ಲಿ ತಪ್ಪು ಕೆಲಸಗಳು ನಮ್ಮಿಂದ ಆಗ್ತಾವ, ಆ ತಪ್ಪು ಕೆಲಸದ ಪ್ರತಿಫಲವಾಗಿ ದುಃಖ ನಮಗೆ ಸಿಗ್ತಾ ಹೋಗ್ತಾ ಇರ್ತದೆ. ಅದಕ್ಕೆ ಪ್ರತಿ ಕ್ಷಣನೂ ಎಚ್ಚರಿರಬೇಕು ಅಂತ ಬಯಸ್ತಾರೆ ಯೋಗಿ ಮಹಾತ್ಮರು. ಹೇಳ್ತಾರೆ, ಅವ್ರು ಪ್ರತಿ ಕ್ಷಣನೂ ಎಚ್ಚರಿರ್ತಾರೆ, ಒಂದೊಂದು ಹೆಜ್ಜೆನೂ ಎಚ್ಚರಿಕೆಯಿಂದ ಇಡ್ತಾರೆ. ನಾವು ಮೈ ಮರ್ತೀವಿ, ಅದೆಷ್ಟು ಮೈ ಮರ್ತಿರ್ತೀವಿ ಅಂದ್ರೆ ಟಿವಿ ನೋಡ್ಕೊಂತ ಊಟ ಮಾಡಿ ಹೇಳಿದಾಗ ಊಟದ ರುಚಿನೂ ನಮ್ಗೆ ಗೊತ್ತಾಗಲ್ಲ, ಅದರಲ್ಲಿ ಮೈ ಮರ್ತಿರ್ತೀವಿ. ಇಲ್ಲಿ ಇದೊಂದು ಕೆಲಸ ಆಗ್ತಿರ್ತದ, ಅದು ಗೊತ್ತಿಲ್ಲಾರ್ದೆ ಕೆಲಸ ಆಗ್ತಿರ್ತದೆ, ತಿನ್ನೋ ಕೆಲಸ. ಯಾರ ಜೊತೆನೋ ಏನೋ ಮಾತಾಡ್ತಿರ್ತೀವಿ, ತಲೆಗೆ ಏನೋ ವಿಚಾರ ಮಾಡ್ತಿರ್ತೀವಿ, ಮಾತಾಡುವ ಕೆಲಸ ನಡೆದಿರ್ತದ ಗೊತ್ತಿಲ್ಲಾರ್ದಂಗೆ, ಆದ್ರೆ ಮನಸ್ಸಿನಾಗ ತಲೆಯಾಗ ಮತ್ತೊಂದು ವಿಚಾರ ನಾವು ಮಾಡ್ತಿರ್ತೀವಿ. ಈ ರೀತಿ ಒಂದು ದ್ವಂದ್ವದ ಕೆಲಸ ಕಾರ್ಯಗಳಿಂದ ಏನಾಗ್ತದೆ ಅಂದ್ರೆ ನಮ್ಮ ಬದುಕಿನಲ್ಲಿ ದ್ವಂದ್ವ ಹೆಚ್ಚಿಗೆ ಆಗ್ತದೆ, ದುಗುಡ ಹೆಚ್ಚಿಗೆ ಆಗ್ತದೆ. ಅದರಿಂದ ನಮ್ಮ ಬದುಕಿಗೆ ಸರಿಯಾದ ಒಂದು ದಾರಿನೇ ಇರಲ್ಲ ಆಗ್ತದೆ. ಅದಕ್ಕೆ ನಾವು ಗೊತ್ತಿಲ್ಲದೆ ಮಾಡೀವಿ ಅಂತೇಳಿ ಕೆಲವೊಂದು ಸಾರಿ ನಾವು ಏನು ಮಾಡ್ತೀವಿ, ವಾದ ಮಾಡ್ತೀವಿ, ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲಾರ್ದೆ ಆಗ್ಯದ, ನನಗೆ ತಿಳುವಳಿಕೆ ಇಲ್ಲಾರ್ದಂಗೆ, ನಮ್ಗೆ ಗೊತ್ತಿಲ್ಲಾರ್ದಂಗೆ ಆಗ್ಯದ ಅಂತ ಹೇಳ್ತಿರ್ತೀವಿ. ಆದ್ರೆ ಗೊತ್ತಿಲ್ಲಾರ್ದಂಗೆ ಆಗ್ಯದ ಅಂತೇಳಿ ಬೆಂಕಿಯನ್ನು ಆ ಮಗು ಸುಡೋದು ಬಿಡ್ತಾ, ಹಾವು ಗೊತ್ತಿಲ್ಲಾರ್ದೆ ಇಟ್ಟಂತೇಳಿ ಕಚ್ಚೋದು ಬಿಡ್ತಾ, ಎಡೆ ಬಿದ್ದಾಗ ನೋವಾಗದು ತಪ್ತಾ, ಗೊತ್ತಿಲ್ಲಾರ್ದೆ ಆಗಿದ್ದು ಕೆಲಸಗಳು. ಆದ್ರೆ ಅದರ ಪ್ರತಿಫಲ ಮಾತ್ರ ಸಿಕ್ಕೇ ಸಿಗ್ತದೆ. ಹಂಗೆ ನಮ್ಮಿಂದನೂ ಕೂಡ ಯಾವುದೇ ಗೊತ್ತಿಲ್ಲದೆ ಆದಂಥ ಕಾರ್ಯ ಇತ್ತು ಅಂದ್ರೆ ಅದ್ರ ಪ್ರತಿಫಲ ಸಿಕ್ಕಾಗ ಆಯ್ತು ನಾ ಸರಿ ಮಾಡ್ಕೊತೀನಿ ಅಂತಂದ್ರೆ ಮನೋಭಾವ ನಮ್ಮಲ್ಲಿ ಬರಬೇಕು ಹೊರತು ಅದು ಗೊತ್ತಿಲ್ಲಾರ್ದೆ ಆಗ್ಯದ ಅಂತ ಉಡಾಫೆಯ ಮಾತು ನಮ್ಮಿಂದ ಬರಬಾರ್ದು. ಅದನ್ನು ತಿದ್ದುಕೊಳ್ಳುವ ಒಂದು ಪ್ರಯತ್ನ ನಾವು ಮಾಡಬೇಕು. ಅಂದಾಗ ಮಾತ್ರ ಮುಂದೆ ಎಡವುಗಳು ತಪ್ತದ, ತೊಂದರೆ ಆಗೋದು ತಪ್ತದ.
ನಾವುಗಳು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಕೂಡ ಫಲ ಉಂಟು. ಅದು ಒಳ್ಳೆ ಕೆಲಸ ಆದ್ರೆ ಒಳ್ಳೆ ಫಲ, ಕೆಟ್ಟ ಕೆಲಸ ಆದ್ರೆ ಕೆಟ್ಟ ಫಲ. ಅದು ಗೊತ್ತಿದ್ದು ಮಾಡಿದರೂ ಸರಿ, ಗೊತ್ತಿಲ್ಲಾರ್ದೇ ಮಾಡಿದರೂ ಸರಿ, ಕ್ರಿಯೆಗೆ ಒಂದು ಪ್ರತಿಕ್ರಿಯೆ ಇದ್ದೇ ಇರ್ತದೆ. ಕ್ರಿಯೆ ಆಯಿತು ನಮ್ಮಿಂದ ಅಂದ್ರೆ ಅದರಿಂದ ಅದಕ್ಕೊಂದು ಪ್ರತಿಕ್ರಿಯೆ ಬಂದೇ ಬರ್ತದೆ. ಅದು ಒಳ್ಳೆ ಕ್ರಿಯೆ ಇದ್ರೆ ಒಳ್ಳೆ ಬರ್ತದೆ, ಕೆಟ್ಟ ಕ್ರಿಯೆ ಇದ್ರೆ ಕೆಟ್ಟದ್ದು ಬರ್ತದೆ. ಅದಕ್ಕಾಗಿ ನಾವು ನಮ್ಮಿಂದ ಆಗುವಂಥ ಪ್ರತಿಯೊಂದು ಕೆಲಸದ ಬಗ್ಗೆ ಎಚ್ಚರಿಕೆ ಇರಬೇಕು. ಎಚ್ಚರದಿಂದ ಮಾತಾಡ್ಬೇಕಿದ್ರೆ ಸ್ವಲ್ಪ ಎಚ್ಚರದಿಂದ ಮಾತಾಡೋಣ. ಮಾಡುವ ಕೆಲಸದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ, ಪರಿಪೂರ್ಣ ಗಮನ ಆ ಕೆಲಸದ ಮೇಲೆ ಇರಲಿ. ಪರಿಪೂರ್ಣ ಗಮನ ಆ ಕ್ಷಣದ ಮೇಲೆ ಇತ್ತು ಅಂದರೆ ನಾವು ಈಗೇನು ಬದುಕ್ತಾ ಇದ್ದೀವಿ, ಈ ಕ್ಷಣದಲ್ಲಿ ನಮ್ಮ ಪರಿಪೂರ್ಣ ಗಮನ ಇರಬೇಕು, ಪರಿಪೂರ್ಣ ಎಚ್ಚರಿಕೆ ಇರಬೇಕು. ಪರಿಪೂರ್ಣ ಎಚ್ಚರಿಕೆ ಉಂಟಾಯಿತು ಅಂದ್ರೆ ಅದು ನಾವು ಸ್ಥಿತಪ್ರಜ್ಞನ ಸ್ಥಿತಿಗೆ ತಲುಪಿಬಿಡ್ತೀವಿ. ಆವಾಗ ನಮ್ಮಿಂದ ತಪ್ಪುಗಳು ಆಗಕ್ಕೆ ಸಾಧ್ಯನೇ ಇಲ್ಲ. ಆವಾಗ ಎಲ್ಲ ಒಳ್ಳೆ ಕೆಲಸಗಳನ್ನೇ ಆಗ್ತವೆ. ಯಾಕಂದ್ರೆ ನಾವು ಎಚ್ಚರಿಕೆಯಿಂದ ಇರ್ತೀವಿ, ಎಚ್ಚರಿಕೆಯಲ್ಲಿ ತಪ್ಪು ಕೆಲಸಗಳು ಆಗೋದಿಲ್ಲ. ಯಾವಾಗ ಮೈ ಮರ್ತೀವಿ ಆವಾಗ ಗೊತ್ತಿಲ್ಲಾರ್ದೆ ಕೆಲಸಗಳು ಆಗಿಬಿಡ್ತಾವ, ಅದರ ಪ್ರತಿಫಲ ನಮಗೆ ಸಿಕ್ಕೇ ಸಿಗ್ತದೆ. ಧನ್ಯವಾದಗಳು.